ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ನಮ್ಮ ನೆಲಮಂಗಲದಲ್ಲಿ ಬನ್ನಿ, ನಿಮಗೂ ತೋರಿಸ್ತೀನಿ ನೋಡಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಇದು ಜಾಗ, ತುಂಬ ಪ್ರಶಾಂತವಾಗಿದೆ, ತುಂಬ ಸೈಲೆಂಟ್ ಆದಂಥ ಏರಿಯಾ. ನಮ್ಮ ನೆಲಮಂಗಲದ ಹತ್ರ ವಿಜಯ ವಿಠಲ ವಿಷ್ಣು ಟೆಂಪಲ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಶ್ರೀ ಇವತ್ತು ನಮ್ಮ ಕೃಷ್ಣನ ಜನ್ಮಾಷ್ಟಮಿ ಪ್ರಯುಕ್ತ ನಾವು ಹಾಗೂ ನಮ್ಮ ಮನೆಯವರೆಲ್ಲರೂ ಕೂಡ ಇಲ್ಲಿ ಇವತ್ತು ದೇವಸ್ಥಾನಕ್ಕೆ ಬಂದಿದ್ವಿ. ಹಾಗೆ ನಿಮಗೆ ಕೂಡ ವಿಠಲನ ದರ್ಶನ ಮಾಡೋಣ ಅಂತ ಲೈವ್ ಬಂದಿದ್ದೀನಿ. ಬನ್ನಿ ತೋರಿಸ್ತೀನಿ ವಿಷ್ಣುನ.
ನಾಮದೇವ ಅವರ ನಾಲ್ಕು ಮಂದಿ ಮಕ್ಕಳು, ಅವನ ಪತ್ನಿಯಾದ ರಾಧಾಬಾಯಿ, ತಾಯಿಯಾದ ಗುಣಾಬಾಯಿ, ಇವರೆಲ್ಲರೂ ಮಲಗಿರುವ ರಾಮಾದೇವಿ.
ನೋಡಿ, ನೀವು ಕೂಡ ಪುನೀತರಾಗಿ.
ಅಪಾರವಾದ ಆ ಪ್ರಪಂಚನ, ಭಾರಿ ದೊಡ್ಡದಾದ ಗಾಳಿ,
ವಿಶ್ವರೂಪ ವಿಠಲ ಟೆಂಪಲ್.
ಅವರ ಸಣ್ಣದಾದ ಗುಡಿಸಲಿನ ಚಾವಣಿ ಮಾಡು ಕಿತ್ತುಕೊಂಡು ಇನ್ನೇನು ಜೋರಾಗಿ ಮಳೆ ಗಾಳಿ ಮಲಗಿರುವ ತನ್ನ ಅನನ್ಯ ಭಕ್ತರ ಮೇಲೆ ಬೀಳ್ತದಲ್ಲ ಅಂತ ಅನನ್ಯಾಶ್ಚಿಂತೆಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ತನ್ನ ಭಕ್ತರ ಯೋಗಕ್ಷೇಮವನ್ನು ತಾನು ನೋಡಿಕೊಳ್ಳಬೇಕು ಅಂತ ಭಗವಂತನು ತಕ್ಷಣವೇ
ಇಲ್ಲಿ ಅಷ್ಟಲಕ್ಷ್ಮಿಯ ದೇವರು ಕೂಡ ಇದೆ.
ಸುದರ್ಶನ ಚಕ್ರವನ್ನಲ್ಲಿಗೆ ಅಟ್ಟಿ ಒಂದು ಬಿಸಿ ಹೊಲಕ್ಕೂ ಕೂಡ ಹೊರಕ್ಕೆ ಬೀಳಲು ಉಪಾಧಿಯಲ್ಲಿ ಮೇಲ್ಗಡೆ ನಿಂತಿರಬೇಕು ಅಂತ ಅಪ್ಪಣೆ ಕೊಟ್ಟು
ಇದು ಆದಿಲಕ್ಷ್ಮಿ, ಇದು ಸಂತಾನ ಲಕ್ಷ್ಮಿ,
ತಾನೇ ಸ್ವಯಂ ತನ್ನ ಪೀತಾಂಬರವನ್ನು ಬಿಗಿಯಾಗಿ ಕಟ್ಟಿಕೊಂಡು ಭಕ್ತವತ್ಸಲನು ಸ್ವಯಂ ಋಗ್ವೇದವನ್ನು ಸ್ವಯಂ ತಾನೇ ತನ್ನ ಕಂಠದ ಶಿರಗಳನ್ನು ಎಲ್ಲ ವಸ್ತುಗಳನ್ನು ಬರೆಯಿಸಿ
ಇದು ಗಜಲಕ್ಷ್ಮಿ,
ಮನೆಯ ಚಾವಣಿ ಆ ಮಾಡು ಅದನ್ನು ಸ್ವಂತ ಕೈಯಿಂದ
ಇದು ಧನಲಕ್ಷ್ಮಿ. ನೋಡಿ ನಮ್ಮ ವಿಜಯ ವಿಠಲನ ನೋಡಿದ್ರಲ್ಲ ಸ್ನೇಹಿತರೆ, ಈ ನಮ್ಮ ಒಂದು ಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ನಿಮಗೂ ಕೂಡ ನಮ್ಮ ವಿಜಯ ವಿಠಲನ ದರ್ಶನ ಮಾಡಿಸಿದ್ದೀನಿ. ನೀವು ನೋಡಿ ಪುನೀತರಾಗಿ. ಬನ್ನಿ, ಇಲ್ಲಿ ಇನ್ನೂ ಅಷ್ಟಲಕ್ಷ್ಮಿಗಳು ಇದ್ದಾರೆ, ತೋರಿಸ್ತೀನಿ ಎಲ್ಲಿದ್ದಾರೆ, ಯಾರಿದ್ದಾರೆ, ಯಾರ್ಯಾರಿದ್ದಾರೆ ಅಂತ.
ಸಗುಣನಾಗಿ ಕಲಿಯುಗದಲ್ಲಿ ಸುಲಭದ ಭಕ್ತಿಗೆ ಸುಲಭ. ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ತಿಯ ಪ್ರಯಚ್ಛತಿ ಎಂಬುದು ಗೀತೆಯಲ್ಲಿ.
ನೋಡಿ, ಇದು ಧಾನ್ಯ ಲಕ್ಷ್ಮಿ,
ಅದರಂತೆಯೇ ಏನಾದರೂ ಸಣ್ಣ ವಸ್ತುವನ್ನು ದೊಡ್ಡ ಭಕ್ತಿಯಿಂದ ಅರ್ಪಣೆ ಮಾಡುವ ಮೂಲಕವಾಗಿ ಸ್ವಯಂ
ಇದು ವಿದ್ಯಾ ವೀಣಾ ಲಕ್ಷ್ಮಿ. ಎಲ್ಲ ಕ್ಲೋಸ್ ಆಗಿದೆ ಇದು. ಐಶ್ವರ್ಯ. ಹಾಗೆ ಇದು ವೀರಲಕ್ಷ್ಮಿ, ಇದು ಓಪನ್ ಆಗಿದೆ, ತೋರಿಸ್ತೀನಿ.
ಪಾಪಿಯಲ್ಲಿ ಬೆಳೆದಂತೆ ಅನೇಕ ವಿಧವಾದಂತಹ ಪಾಪ ತಾಪ ಇವೆಲ್ಲವುಗಳನ್ನು ಒಳಗೊಂಡು ಹೋಗಿದ್ದರೂ ಕೂಡ ಅವೆಲ್ಲಕ್ಕೂ ಕ್ಷಮೆ ಕೊಟ್ಟು ಅವರನ್ನು ಸಾಧು ಸ್ಥಿತಿಗೆ, ಗುರು ಸ್ಥಿತಿಗೆ, ಸಂತ ಸ್ಥಿತಿಗೆ ಕರೆದೊಯ್ತಾನೆ ಪರಮಾತ್ಮ.
Thank you for watching.
ಅಂಗೀಕಾರ. ನಾರಾಯಣ.